ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯ ಪ್ರಯುಕ್ತ ವೈಡಿಡಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೇಲೂರು ಇಲ್ಲಿನ ಸಮಾಜಶಾಸ್ತ್ರ ವಿಭಾಗ, ಐಕ್ಯೂಎಸಿ ಘಟಕ, ತಾಲೂಕು ಕಾನೂನು ಸೇವೆಗಳ ಸಮಿತಿ, ಅಭಿಯೋಜನಾ ಇಲಾಖೆ ಹಾಗೂ ವಕೀಲರ ಸಂಘ ಬೇಲೂರು ಇವರ ಸಂಯುಕ್ತಾಶ್ರಯದಲ್ಲಿ ಉಚಿತ ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಹಿರಿಯ ಸಿವಿಲ್ ನ್ಯಾಯಾಧೀಶೆ ಸಲ್ಮಾ ಎಎಸ್ ಅವರು, ಹೆಣ್ಣು ಮಕ್ಕಳಿಗೆ ವಿಶೇಷ ಕಾನೂನು ಹಕ್ಕುಗಳು ಇರುವುದನ್ನು ಉಲ್ಲೇಖಿಸಿ ಅವುಗಳ ಸದುಪಯೋಗ ಪಡೆಯುವಂತೆ ಕರೆ ನೀಡಿದರು. ಅಲ್ಲದೆ ವಿದ್ಯಾರ್ಥಿಗಳು ವಯೋಸಹಜ ದೈಹಿಕ ಆಕರ್ಷಣೆಗೆ ಒಳಗಾಗದೆ ತಮ್ಮ ವಿದ್ಯಾಭ್ಯಾಸದ ಗುರಿಯನ್ನು ಯಶಸ್ವಿಯಾಗಿ ಸಾಧಿಸಬೇಕು ಎಂದು ಸಲಹೆ ನೀಡಿದರು. ಸಾಮಾಜಿಕ ಜಾಲತಾಣಗಳ ದುರ್ಬಳಕೆ ಹಾಗೂ ವಂಚನೆಗಳಿಂದ ದೂರವಿರುವಂತೆ ಎಚ್ಚರಿಕೆ ನೀಡಿದರು. ಕಾರ್ಯಕ್ರಮದಲ್ಲಿ ಸಹಾಯಕ ಸರ್ಕಾರಿ ಅಭಿಯೋಜಕಿ ಶಶಿಕಲಾ ಅವರು ಪೋಸ್ಕೋ ಕಾಯ್ದೆಯ ಮಹತ್ವ, ನಿಯಮಗಳು ಹಾಗೂ ಅದರಡಿ ವಿಧಿಸಲಾಗುವ ಶಿಕ್ಷೆಗಳ ಕುರಿತು ಮಾಹಿತಿ ನೀಡಿದರು. ಯುವಜನರು ಶಿಕ್ಷಣದ ಮಹತ್ವವನ್ನು ಅರಿತು ಸಮಯದ ಸದುಪಯೋಗ ಪಡೆಯುವಂತೆ ತಿಳಿಸಿದರು. ವಿಶೇಷ ಉಪನ್ಯಾಸ ನೀಡಿದ ವಕೀಲರ ಸಂಘದ ಕಾರ್ಯದರ್ಶಿ ಜಿಸಿ ಪುಟ್ಟಸ್ವಾಮಿಗೌಡ ಅವರು, ಕಾನೂನು ಹಕ್ಕುಗಳನ್ನು ಬಳಸುವಾಗ ಮಾನವೀಯ ನಿಲುಪಾಡುಗಳನ್ನು ಮರೆಯಬಾರದು ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಡಾಕ್ಟರ್ ಎಚ್.ಎಂ. ಮಹೇಶ್ ಅವರು, ಈ ಕಾರ್ಯಕ್ರಮವು ಗಂಡು ಹಾಗೂ ಹೆಣ್ಣು ಮಕ್ಕಳಿಗೆ ಅತ್ಯಂತ ಉಪಯುಕ್ತವಾದ ಮಾಹಿತಿ ನೀಡಿದೆ ಎಂದು ಹೇಳಿ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆಯಬೇಕೆಂದು ಸಲಹೆ ನೀಡಿದರು.
ಮಿಸ್ಯೂಸ್ ಮಾಡಬಾರ್ದು. ನಮಗೇನಾದರೂ ತೊಂದರೆ ಆದರೆ ಅಂಥ ಸಮಯದಲ್ಲಿ ನಮ್ಮ ರಕ್ಷಣೆಗೋಸ್ಕರ ಮಾತ್ರ ಅದನ್ನು ಯೂಸ್ ಮಾಡಬೇಕಾಗುತ್ತೆ. ಇನ್ನೊಬ್ಬರಿಗೆ ತೊಂದರೆ ಕೊಡೋಕೆ ಯೂಸ್ ಮಾಡೋದಿಲ್ಲ. ಓಕೆ, ಮತ್ತೆ ನಾವು ಯಾವಾಗಲೂ ನಮ್ಮ ಹಕ್ಕುಗಳ ಬಗ್ಗೆ
ನಮಗೆ ತರಗತಿಯಲ್ಲಿ ಮಾಡ್ತಕ್ಕಂಥ ಪಾಠಕ್ಕಿಂತಲೂ ಮತ್ತೆ ಅಂಕಗಳಿಗೆ ಸೀಮಿತವಾದಂಥ ಅಧ್ಯಯನಕ್ಕಿಂತಲೂ ಇಂತಹ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೆಯಬೇಕು. ಇಂತಹ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೆದಾಗ ನಿಜಕ್ಕೂ ಅವರಿಗೆ
ಬಹುತೇಕ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಎಜುಕೇಶನ್ನಿನ ಆಧಾರದ ಮೇಲೆ ಈ ತರದ ದೊಡ್ಡ ಮಟ್ಟದ ಸಾಧನೆ ಮಾಡ್ತಕ್ಕಂಥವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಯಾಕೆಂದ್ರೆ ಈ ನಾಗರೀಕರಣ, ಈ ಉದಾರೀಕರಣ, ಈ ತರದ ಸಮಸ್ಯೆಗಳು. ಒಂದು ನ್ಯೂಸ್ ನೋಡ್ತಾ ಇರ್ಬೋದು, ಒಬ್ಬ ತಂದೆ ತನ್ನ ಮಗಳದ್ದು ತಿಥಿ ಮಾಡಿ ಊರು ತುಂಬ ಆಕೆ ಸತ್ತೋಗಿದ್ದಾಳೆ ಅಂತ ಫ್ಲೆಕ್ಸ್ ಹಾಕಿ ಊರೆಲ್ಲರಿಗೂ ತಿಥಿ ಮಾಡಿ ಊಟ ಹಾಕಿದ್ದಾಳೆ. ಹೆಂಗಿದೆ ಸಂಬಂಧ? ಒಬ್ಬ ಮಗಳು ತಂದೆಗೆ ಮಾಡಿದ್ದು. ಈಗ ಸಾಹೇಬ್ರು ಏನು ಹೇಳಿದ್ರು, ಬರೀ ನಮ್ಮಪ್ಪ ನನ್ನನ್ನು ಹುಟ್ಟಿಸಿದಾನೆ, ನನ್ನನ್ನು ಸಾಕಬೇಕು ಅನ್ನೋದು.
ಕಾರ್ಯಕ್ರಮದಲ್ಲಿ ಸ್ವಾಗತ ನುಡಿ ಪದ್ಮೇಗೌಡ, ವಂದನಾರ್ಪಣೆ ಮಲ್ಲೇಶ್ ಗೌಡ, ಪ್ರಾರ್ಥನೆ ವಿದ್ಯಾರ್ಥಿನಿ ಚಿತ್ರ ಹಾಗೂ ನಿರೂಪಣೆ ವೀರಭದ್ರಪ್ಪ ಅವರು ನೆರವೇರಿಸಿದರು. ಕಾಲೇಜಿನ ಅಧ್ಯಾಪಕರಾದ ಡಾಕ್ಟರ್ ನಾಗೇಂದ್ರಪ್ಪ, ವಸಂತ್ ಕುಮಾರ್, ಡಾಕ್ಟರ್ ಮಧು, ಮಂಜುನಾಥ್, ರಮೇಶ್, ಸಿದ್ದಲಿಂಗಪ್ಪ, ಲೋಕೇಶ್, ಸುಮಂತ್ ಕುಮಾರ್, ಪವಿತ್ರ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಗಣೇಶ್, TV 46 news Kannada, Belur.
You are watching TV 46 News Kannada.